ಇದು ಚಿನ್ನಾಭರಣ ಪ್ರಿಯರು ಖುಷಿ ಪಡುವ ಸುದ್ದಿ. 4 ಟನ್ ಮಣ್ಣಿನಲ್ಲಿ 4 ಗ್ರಾಂ ಚಿನ್ನ ಸಿಗ್ತಿದೆ. Karnataka ದ ಕೆಜಿಎಫ್ ಮಾದರಿಯಲ್ಲೇ ನೆರೆಯ Andhra Pradesh ದ ಶ್ರೀ ಸತ್ಯಸಾಯಿ ಜಿಲ್ಲೆಯ ಕದಿರಿಯಲ್ಲಿ ಚಿನ್ನದ ನಿಕ್ಷೇಪ ಪತ್ತೆಯಾಗಿದೆ ಎಂದು ಹೇಳಲಾಗ್ತಿದೆ. ಕೆಜಿಎಫ್ ಮಾದರಿಯಲ್ಲಿ ಇಲ್ಲಿ ಗಣಿಗಾರಿಕೆ ಮಾಡಬಹುದು ಎಂದು ಸಮೀಕ್ಷೆಗಳು ಸೂಚಿಸಿದ ಬೆನ್ನಲ್ಲೇ ಕದಿರಿಯಲ್ಲಿ ಸರ್ಕಾರ ವಾಯು ಸಮೀಕ್ಷೆಯಲ್ಲಿ ತೊಡಗಿದೆ. ಈ ಸಮೀಕ್ಷೆಯ ಫಲಿತಾಂಶಗಳು ಕದಿರಿ ಸುತ್ತಮುತ್ತಲಿನ 10 ಪ್ರದೇಶಗಳಲ್ಲಿ ಚಿನ್ನದ ನಿಕ್ಷೇಪಗಳು ಇವೆ ಎಂದು ಹೇಳಲಾಗಿದೆ. ಮೂಲ ಪ್ರಕಾರ ಕದಿರಿ ಬಳಿಯ ಚೌಕಲ ಪ್ರದೇಶದ ಸುತ್ತಮುತ್ತಲಿನ 6 ಪ್ರದೇಶಗಳಲ್ಲಿ ಸುಮಾರು 10ರಿಂದ 16 ಟನ್ ಚಿನ್ನದ ನಿಕ್ಷೇಪಗಳಿವೆ ಎಂದು ಸಮೀಕ್ಷಾ ಸಂಸ್ಥೆ ಕಂಡುಹಿಡಿದಿರುವಂಥದ್ದು. 4 ಟನ್ ಮಣ್ಣಿನಲ್ಲಿ 4 ಗ್ರಾಂ ಚಿನ್ನ ಸಿಗ್ತಾ ಇದೆ. Karnataka ದ ಕೆಜಿಎಫ್ ಮಾದರಿಯಲ್ಲೇ ನೆರೆಯ Andhra Pradesh ದ ಶ್ರೀ ಸತ್ಯಸಾಯಿ ಜಿಲ್ಲೆಯ ಕದಿರಿಯಲ್ಲಿ ಚಿನ್ನದ ನಿಕ್ಷೇಪ ಪತ್ತೆಯಾಗಿರುವಂಥದ್ದು. ಕೆಜಿಎಫ್ ಮಾದರಿಯಲ್ಲಿ ಇಲ್ಲಿ ಗಣಿಗಾರಿಕೆ ಮಾಡಬಹುದು ಎಂದು ಸಮೀಕ್ಷೆಗಳು ಸೂಚಿಸಿರುವಂಥದ್ದು. ಇನ್ನು 4 ಟನ್ ಮಣ್ಣಿಗೆ 4 ಗ್ರಾಂ ಚಿನ್ನ. ಕದಿರಿ ಸುತ್ತಮುತ್ತಲಿನ 10 ಪ್ರದೇಶಗಳಲ್ಲಿ ಚಿನ್ನದ ನಿಕ್ಷೇಪ ಪತ್ತೆಯಾಗಿದೆ. ರಾಮಗಿರಿ ಪ್ರದೇಶದಲ್ಲಿ ಸುಮಾರು 4 ಟನ್ ಚಿನ್ನದ ನಿಕ್ಷೇಪ ಪತ್ತೆಯಾಗಿರುವಂಥದ್ದು. ಬೊಕ್ಸಂಪಲ್ಲಿ ಪ್ರದೇಶದಲ್ಲಿ 2 ಟನ್ ಚಿನ್ನದ ನಿಕ್ಷೇಪ ಇರೋ ಅಂದಾಜು ವ್ಯಕ್ತಪಡಿಸಲಾಗಿದ್ದು, ಈ ಪ್ರದೇಶದಲ್ಲಿ ಒಟ್ಟು 16 ಟನ್ ಚಿನ್ನದ ನಿಕ್ಷೇಪಗಳಿವೆ ಅಂತ ಅಂದಾಜಿಸಲಾಗಿದೆ. 97.4 ಚದರ ಕಿಲೋಮೀಟರ್ ಪ್ರದೇಶದಲ್ಲಿ ನಿಕ್ಷೇಪಗಳು ಹರಡಿಕೊಂಡಿರುವ ಮಾಹಿತಿ ಕೂಡ ವ್ಯಕ್ತವಾಗಿದೆ. ಪ್ರತಿ 50 ಮೀಟರ್ ಆಳದಲ್ಲಿ ಚಿನ್ನದ ನಿಕ್ಷೇಪಗಳನ್ನು ಗುರುತಿಸಲಾಗಿದೆ. 1 ಟನ್ ಮಣ್ಣಿನಲ್ಲಿ 4 ಗ್ರಾಂ ಚಿನ್ನವಿದೆ ಎಂದು ನಿರ್ಧರಿಸಲಾಗಿದೆ. ಚಿನ್ನದ ನಿಕ್ಷೇಪ ಇರೋ ಬಗ್ಗೆ ಸಮೀಕ್ಷೆಯಲ್ಲಿ ಬಹಿರಂಗವಾಗಿರುವಂಥದ್ದೀಗ.